ಅಡ್ಯಾರ್ದು ಈಗ 15 ಲೀಟ್ರು ಕಲೆಕ್ಟ್ ಮಾಡಿದ್ದೀವಿ. ರೋಗಿಗಳು ಏನು ಚಿಕಿತ್ಸೆ ಪಡೀತಾ ಇದ್ದಾರೆ ಅವರದ ರಕ್ತ ಮತ್ತು ಮಲದ ಮಾದರಿಗಳನ್ನು ಪರೀಕ್ಷೆ ಕಳಿಸಿದ್ವಿ. ಒಂದಷ್ಟು ರಿಪೋರ್ಟ್ ಬಂದಿದ್ದೇವೆ, ಕಾಲ್ರಾ ಇಲ್ಲ ಅಂತ ಬಂದಿದೆ. ಎಲ್ಲರೂ ಚೆನ್ನಾಗಿದೆ, ಸ್ಟೇಬಲ್ ಇದೆ. ಈಗ ಅಲ್ಲಿ ನಾವು ನಿನ್ನ ಕಳೆದ 3 ದಿವಸದಿಂದ ನಾವು ರೋಗಿಗಳ ಜೊತೆ ಮಾತಾಡಿದಾಗ ನಮಗೆ ತಿಳಿದು ಬಂದಿದ್ದು, ಬೋಂಡಾ ಜ್ಯೂಸ್ ಯಾರ್ಯಾರು ಕುಡ್ದಿದ್ದಾರೆ ಅವತ್ತು 8ನೇ ತಾರೀಕು ತೆಗೆದುಕೊಂಡು ಹೋಗಿ ಯಾರ್ಯಾರು ಕುಡ್ದಿದ್ದಾರೆ ಅವತ್ತು ಕುಡ್ದವ್ರಿಗೆ ಮಾತ್ರ ಎಫೆಕ್ಟ್ ಆಗಿರೋವಂಥದ್ದು. ಹೌದು, ಲೂಸ್ ಮೋಷನ್, ವಾಮಿಟಿಂಗ್, ಹೊಟ್ಟೆ ನೋವು, ಜ್ವರ, ಚಳಿ ಅಲ್ಲ ಎಲ್ಲ ಕ್ಲೋಸ್ ಮಾಡಕ್ಕೆ ಹೇಳಿದ್ದೀವಿ.
ಅಲ್ಲ, ಎಲ್ಲ ವಾಂತ್
ಅಡ್ಯಾರ್ದು ಈಗ 15 ಲೀಟ್ರು ಕಲೆಕ್ಟ್ ಮಾಡಿದ್ದೀವಿ. ಮೊನ್ನೆ ಯಾವ 10ನೇ ತಾರೀಕೆ ನಾನು, ನಮ್ಮ ಡೆಸಿಗ್ನೇಟ್ ಆಫೀಸರು, ನಮ್ಮ ಇಡೀ ತಂಡ, ನವೀನ್ ಕೂಡ ಬಂದಿದ್ದು, ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳು ಮತ್ತು ನಮ್ಮ ಡಾಕ್ಟರ್ ಸದಾಶಿವ ಅವರು ಹೋಗಿ ಇಡೀ ತಂಡ ಹೋಗಿ ಭೇಟಿ ಮಾಡಿ ನನಗೆ ಮಾಹಿತಿ ತಿಳಿದ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ನನಗೆ ಅದನ್ನು ಸೋಷಿಯಲ್ ಮೀಡಿಯಲ್ಲಿ ಬರ್ತಿದ್ದು ಅದನ್ನು ನನಗೆ ಕಳಿಸಿದ್ರು. ನಾನು ಕೂಡಲೇ ನಾವು ಹೊರಟು ಹೋಗಿ ನೋಡಿ ಅವತ್ತು ಸಂಜೆನೇ ಹೋದ್ವು. ಹೋಗಿ 15 ಲೀಟ್ರು ಈಗ ಅದು ಬೊಂಡ ನೀರು ಏನು ಜ್ಯೂಸ್ ಇದೆ ಎಲ್ಲ ಕಲೆಕ್ಟ್ ಮಾಡಿಬಿಟ್ಟು ಬೆಂಗಳೂರಿಗೆ ಕಳಿಸಿದ್ದೀವಿ. ಅದು ರಿಪೋರ್ಟು ನನಗೆ ಆದಷ್ಟು ಬೇಗ ತರಿಸ್ಕೊಳ್ಳಿ ಅಂತ ಸೂಚನೆ ಇದೆ. ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ, ಇನ್ನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೇಗ ತರಿಸ್ಕೊಳ್ತೀವಿ. 10ನೇ ತಾರೀಕು ಗೊತ್ತಾದಾಗಿಂದ 15 ಲೀಟ್ರ್ ತೊಗೊಂಡು ನಾವು ಕಲೆಕ್ಟ್ ಮಾಡಿ ಕಳಿಸಿದ್ವಿ. ಜೊತೆಗೆ ನೀರನ್ನು ಕೂಡ ಪರೀಕ್ಷೆಗೆ ತಗೊಂಡಿದ್ದೀವಿ. ಅಲ್ಲಿ ನೀರು ಏನು ಬಳಸ್ತಾರೆ ನೀರನ್ನು ಕೂಡ 5 ಮಾದರಿಗಳ ನೀರುಗಳನ್ನ ಪರೀಕ್ಷೆ ಮಾಡಿದ್ದೀವಿ. ಜೊತೆಗೆ ರೋಗಿಗಳು ಏನು ಚಿಕಿತ್ಸೆ ಪಡೀತಾ ಇದ್ದಾರೆ ಅವರದ ರಕ್ತ ಮತ್ತು ಮಲದ ಮಾದರಿಗಳನ್ನು ಪರೀಕ್ಷೆ ಕಳಿಸಿದ್ವಿ.
ಅಲ್ಲ,
ಒಂದಷ್ಟು ರಿಪೋರ್ಟ್ ಬಂದಿದ್ದೇವೆ, ಕಾಲ್ರಾ ಇಲ್ಲ ಅಂತ ಬಂದಿದೆ. ಸೊ ಮತ್ತೆ ಬೇರೆ ಯಾವುದು ಬ್ಯಾಕ್ಟೀರಿಯಾ ಅಂತ ಹೇಳ್ಬಿಟ್ಟು ಅದು ಕಲ್ಚರ್ ಮಾಡ್ತೀವಿ. ಕಲ್ಚರ್ ಮಾಡೋದಕ್ಕೆ ಅಟ್ಲೀಸ್ಟ್ 1 ವೀಕ್ ಬೇಕಾಗುತ್ತೆ. ಸೊ ಅದು ಆಗುತ್ತೆ. ನಂಬರ್ಸ್ ತಮಗೆ ನಾನು ಕೊಡೋದಾದರೆ 137 ಮಂದಿ ಇದುವರೆಗೆ ನಮಗೆ ಅಧಿಕೃತವಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಅದರಲ್ಲಿ Mangaluru 56, ಬಂಟ್ವಾಳ 73, ಪುತ್ತೂರು 8 ಜನ, ಕಡಬ 1. ಇನ್ನು ಅದರಲ್ಲಿ 84 ಮಂದಿ ಒಳರೋಗಿಗಳಾಗಿ ಮತ್ತು 53 ಮಂದಿ ಹೊರರೋಗಿಗಳಾಗಿ ಚಿಕಿತ್ಸೆ ಪಡೆದಿದ್ದಾರೆ.
OPBS.
23 ಮಂದಿ ನಿನ್ನೆ ಸಂಜೆಯವರೆಗೆ ಅವರು ಬಿಡುಗಡೆ ಆಗಿದ್ದಾರೆ. ಯಾರು ತೀವ್ರತರವಾದಂತೇನು ಇಲ್ಲ. ಒಬ್ಬರು ಮಾತ್ರ ಹೈಲ್ಯಾಂಡ್ ಹಾಸ್ಪಿಟಲಲ್ಲಿ ಸ್ವಲ್ಪ ಒಂದು ನಿಗಾ ಘಟಕದಲ್ಲಿ, ಅಂದರೆ ICU ಅಲ್ಲ, ಸೆಪ್ರೇಟ್ ಇಟ್ಟು ಅವ್ರನ್ನ ಅಬ್ಸರ್ವ್ ಮಾಡ್ತಿದ್ದಾರೆ. ಅದು ಬಿಟ್ಟರೆ ಎಲ್ಲರೂ ಚೆನ್ನಾಗಿದ್ದಾರೆ. ನಾನು ಬಹುತ್ ತುಂಬೆ ಆಸ್ಪತ್ರೆ, ಬಂಟ್ವಾಳದಲ್ಲಿ ಒಂದು ಪೆರ್ಲಿ ಆಸ್ಪತ್ರೆ, ನಮ್ಮ ತಾಲೂಕು ಆಸ್ಪತ್ರೆಗಳಿಗೆ ಭೇಟಿ ನೀಡಿದ್ದೆ. ಹೈಲ್ಯಾಂಡ್ ಆಸ್ಪತ್ರೆಗೆ ಭೇಟಿ ಮಾಡಿದ್ದೀನಿ. ಇದ್ರ ಜೊತೆಗೆ ತಮ್ಮ ಮಾಹಿತಿಗಾಗಿ ಇದುವರೆಗೆ Mangaluru ಇನ Colaco, Indira, SCS, Unity, Highland, Indiana, Father Muller's, Thumbe, PS ಎಕ್ಕೂರಲ್ಲಿ ಕೂಡ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. Father Muller medical college, Kanachur hospital, Yenepoya super speciality hospital, Kodial Bailu, Netaji Yellappa hospital, Yenepoya medical college Deralakatte, ಇಷ್ಟು ಕಡೆ ಚಿಕಿತ್ಸೆ ಪಡೆದು. ಇದ್ರ ಜೊತೆಗೆ ಬಂಟ್ವಾಳದಲ್ಲಿ ಆಗಲೇ ನಾನು ಹೇಳಿದೆ, ಸೋಮಯಾಜಿ, ಪೆರ್ಲಿಯಾ ಪ್ರೈವೇಟು ಮತ್ತು ಸರ್ಕಾರಿ ತಾಲೂಕು ಆಸ್ಪತ್ರೆ ಒಂದು, ಪುತ್ತೂರಿನ 2 ಆಸ್ಪತ್ರೆಗಳು, ಒಂದು ಪ್ರಗತಿ, ಇನ್ನೊಂದು ಮಹಾವೀರ ಆಸ್ಪತ್ರೆ ಚಿಕಿತ್ಸೆ ಮಾಡಿ, ಕಡಬದಲ್ಲಿ ಕಡಬ ಮೆಡಿಕಲ್ ಸೆಂಟರ್ ಅಂತ ಒಬ್ಬರು ಚಿಕಿತ್ಸೆ ಪಡೆದು ಎಲ್ಲರೂ ಚೆನ್ನಾಗಿದೆ, ಸ್ಟೇಬಲ್ ಇದೆ. ಇವತ್ತು ಮತ್ತೆ ನಾನು ಅಪ್ಡೇಟು, ನಾನು ಎಷ್ಟು ಜನ ಡಿಸ್ಚಾರ್ಜ್ ಆಗಿದ್ದಾರೆ ತಗೋಬೇಕಾದ್ರೆ ಬೆಳಿಗ್ಗೆ ಮತ್ತೆ ನಮ್ಮ ಸಿಬ್ಬಂದಿಗೆ ಹೇಳಿದ್ದೀನಿ. ಈಗ ಅಲ್ಲಿ ನಾವು ನಿನ್ನ ಕಳೆದ 3 ದಿವಸದಿಂದ ನಾವು ರೋಗಿಗಳ ಜೊತೆ ಮಾತಾಡಿದಾಗ ನಮಗೆ ತಿಳಿದು ಬಂದಿದ್ದು, ಬೋಂಡಾ ಜ್ಯೂಸ್ ಯಾರ್ಯಾರು ಕುಡ್ದಿದ್ದಾರೆ ಅವತ್ತು 8ನೇ ತಾರೀಕು ತೆಗೆದುಕೊಂಡು ಹೋಗಿ ಯಾರ್ಯಾರು ಕುಡ್ದಿದ್ದಾರೆ ಅವತ್ತು ಕುಡ್ದವ್ರಿಗೆ ಮಾತ್ರ ಎಫೆಕ್ಟ್ ಆಗಿರೋವಂಥದ್ದು. ಸೊ ಅದ್ರ ಜೊತೆಗೆ ಯಾರ್ಯಾರು ಒಂದು ಮನೇಲಿ 4 ಜನ 4 ಜನ ಕುಡಿದು 4 ಜನಕ್ಕಾಗಿದೆ, ಯಾವುದು ಒಂದು ಮಗು ಕುಡ್ದಿಲ್ಲ ಅಂತಂದರೆ ಅದಕ್ಕಾಗಿಲ್ಲ, ಚೆನ್ನಾಗಿದೆ. ಸೊ ಇದು ಇಂಡೈರೆಕ್ಟ್ಲಿ ಪಾಯಿಂಟಿಂಗ್ ಟುವರ್ಡ್ಸ್ ಇದು. ಜೊತೆಗೆ ಅಲ್ಲಿ ಏನಾಗಿರ್ಬೋದು, ಇದು ಮೇಲ್ನೋಟಕ್ಕೆ ಬೋಂಡಾ ಜ್ಯೂಸ್ ಕುಡಿದ ನಂತರ ಆಗಿರುವಂಥ ಘಟನೆ ಅಂತ ಹೇಳಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸೊ ನಾವಿನ್ನೂ ರಿಪೋರ್ಟ್ ಕೂಡ ನಾವು ನೋಡಬೇಕು, ಬರಬೇಕು. ರಿಪೋರ್ಟ್ ಬರದೆ ನನಗೆ ಹೀಗೆ ಆಗಿದೆ ಅಂತ ಹೇಳೋದು ಕಷ್ಟ ಆಗುತ್ತೆ. ಅಲ್ಲ, ಅದು ಆದ ಸಂದರ್ಭದಲ್ಲಿ ಏನಾದರೂ ಜ್ಯೂಸಲ್ಲಿ ಕೆಲವು ಸಂದರ್ಭ ತಗೊಂಡೋಗಿ ಮನೇಲಿಟ್ಟು ತಡವಾಗಿ ಕುಡ್ದಿರೋವಂಥದ್ದು ಅಥವಾ
ಅದು ಒಂದು ಪ್ರಕರಣ ಆದ್ರೆ ಆಗ್ಬೋದು.
ಅಲ್ಲ, ಒಂದು ಇಬ್ರು.
ಅಲ್ಲಲ್ಲ ಹೇಳಿ, ನಾನು ಸಾಧ್ಯತೆಗಳು ಹೇಳ್ತಾ ಇದ್ದೀನಿ.
ಓಕೆ ಓಕೆ.
ಅಥವಾ ಆ ಸಂದರ್ಭದಲ್ಲಿ ಆಗಿರುವ ಪರ್ಟಿಕ್ಯುಲರ್ ಬ್ಯಾಚ್ ಏನು ಮಾಡ್ತಾರೆ ಬೋಂಡಾ ಜ್ಯೂಸ್ ಏನಿರುತ್ತೆ ಅದು ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು, ಇದು ಸಾಧ್ಯತೆ ಇದೆ. ಯಾಕೆಂತಂದರೆ ಯಾರ್ಯಾರು ತಗೊಂಡ್ರೆ ಎಲ್ರಿಗೂ ಆಗಿದೆ. ಸೊ ಆ ಒಂದು ಪರ್ಟಿಕ್ಯುಲರ್ ಬ್ಯಾಚ್ ಏನು ಬಳಸಿದ್ದಾರೆ ಆ ಬ್ಯಾಚಲ್ಲಿ ಬೋಂಡಾ ಜ್ಯೂಸ್ ವ್ಯತ್ಯಾಸ ಆಗಿರ್ಬೋದು. ಅದು ರಿಪೋರ್ಟ್ ನೋಡೋಣ, ಅದು ಏನಾಗುತ್ತೆ ನೋಡೋಣ, ಸಾಧ್ಯತೆ ಇದೆ. ಈಗ ಅಂದರೆ ಸದ್ಯಕ್ಕೆ ಇನ್ಮೇಲೆ ಜಾಸ್ತಿ ಆಗ್ಲಿಕ್ಕಿಲ್ಲ.
ಅಂದರೆ ಆ ಬ್ಯಾಚ್
ಅದೇ ಅದೇ ಈ ಸದ್ಯಕ್ಕೆ ಇದು ಅದಕ್ಕೆ ಅಂದರೆ ಈಗ ನಾವಂದ್ರೆ ಎಲ್ಲ ಕಡೆ ನಾವು PSC doctors
starting ಅಲ್ಲಿ ಇದ್ದದ್ದು 15 ಇತ್ತು ನಿಮ್ಮ ಇದರಲ್ಲಿ ನ್ಯೂಸಲ್ಲಿ ಫಸ್ಟ್.
ಫಸ್ಟ್ ನಮಗೆ ಫಸ್ಟ್ 10ನೇ ತಾರೀಕು ನಾನು ಕೊಟ್ಟಾಗ 15 ಇತ್ತು.
ಹೌದು, 12 ಪ್ಲಸ್ 3 ಇತ್ತು. ಈಗ ಹೇಳ್ತಿರೋದು 137 ಉಂಟು.
ಹೌದು, 37.
ಇನ್ನೂ ಕೂಡ ಇರ್ಬೋದು ಕೇಸಸ್ ನಿಮ್ಮ ಈ
ಹೌದು, ಅದಕ್ಕೆ ನಾವು ಅಪ್ಡೇಟ್ ತಗೊಳ್ತಾ ಇದ್ದೀನಿ. ನಾನೇನು ಮಾಡಿದ್ದೀನಿ, ಎಲ್ಲ ತಾಲೂಕು ಆರೋಗ್ಯ ಅಧಿಕಾರಿಗಳು ಮತ್ತು ನಾವು ವೈದ್ಯಾಧಿಕಾರಿಗಳಿಗೆ ಹೇಳಿ, ನಮ್ಮ ಆಶಾ ಕಾರ್ಯಕರ್ತರಿಗೆ ಹೇಳಿ, ಆಯಾ ಗ್ರಾಮಗಳಿಗೆ ಎಲ್ಲೆಲ್ಲಿ ಗ್ರಾಮಗಳಲ್ಲಿ ಕಣ್ಣೂರು, ಪುದು, ಮಂಚಿ ಈ ರೀತಿ ಬಂಟ್ವಾಳ ತಾಲೂಕಲ್ಲಿ ಸ್ವಲ್ಪ ಏನು ಜಾಸ್ತಿ ಇದೆ ಅಲ್ಲೆಲ್ಲ ಹೇಳಿ ನಾನು ಅಪ್ಡೇಟ್ ಮಾಡ್ಕೊಳ್ತಾ ಇದ್ದೀನಿ. ನಂಬರು ಹೊಸದಾಗಿ ಬರೋ ಸಾಧ್ಯತೆ ಕಡಿಮೆ ಇದೆ, ಯಾಕೆಂದ್ರೆ ಈಗಾಗಲೇ 3-4 ದಿವಸ ಆಗಿರೋದ್ರಿಂದ ಹೊಸದಾಗಿ ಪ್ರಕರಣ ವರದಿ ಆಗಲಿಕ್ಕಿಲ್ಲ. ಆದರೆ ಈಗ ಈ ಹಿಂದೆ ಬಾಧಿತರಾಗಿದ್ದವ್ರ ಸಂಖ್ಯೆ ತಗೊಳ್ಬೋದು. ಈಗ ಅದೇ ಆ ನಿಟ್ಟಿನ ನಾವೇನು ಮಾಡಿದ್ದೀವಿ ಅಂತಂದರೆ ಕೆಮಿಕಲ್ ಅನಾಲಿಸಿಸ್, ಬಯೋಕೆಮಿಸ್ಟ್ರಿ ಅನಾಲಿಸಿಸ್ ಮತ್ತು ಬ್ಯಾಕ್ಟೀರಿಯಾಲಜಿಕಲ್ ಅನಾಲಿಸಿಸ್. ಅಂದರೆ ರೋಗಾಣುಗಳಿಂದ ಏನಾರು ಆಗಿದೆಯಾ ಅಥವಾ ಕೆಮಿಕಲ್ಸಿಂದ ಆಗಿದೆಯಾ ಅಥವಾ ಬಯೋಕೆಮಿಸ್ಟ್ರಿ ಅಂತ ಹೇಳ್ತೀವಿ. ಅಂದರೆ ಅಲ್ಲಿ ಅದರಲ್ಲಿ ಬೋಂಡಾ ಜ್ಯೂಸಿನ ಮೂಲ ಏನಾರು ಸಮಸ್ಯೆ ಆಗಿದೆ, ಇದನ್ನು ಮೂರು ಆ್ಯಂಗಲಲ್ಲಿ ನೋಡೋದಕ್ಕೆ ನಾವು ಈಗ ಅದು ಎಲ್ಲ ನಮಗೆ ಹಿಸ್ಟ್ರಿ ಬೋಂಡಾ ಜ್ಯೂಸ್ ಕಡೆ ಇರೋದ್ರಿಂದ ಅದನ್ನು ಮಾಡಿದ್ವಿ ಅಷ್ಟೇ. ಅದೇ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ.
ಟ್ರೀಟ್ಮೆಂಟ್ ಅವರ ಬಗ್ಗೆ ನಿಮಗೆ ಮಾಹಿತಿ ಸಿಕ್ಕಿದೆ?
ಹೌದು ಹೌದು ಹೌದು, ಅದನ್ನು ಹೇಳಿದ್ ನಾನು ತಗೊಳ್ತಾ ಇದ್ದೀವಿ.
ಅವರು ಹೆಂಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವುದು?
ಅಲ್ಲ, ನಮ್ಮ ಆಶಾ ಕಾರ್ಯಕರ್ತರು ನನ್ನ ಫೋನ್ ನಂಬರ್ ಕೊಡಿ, ಮನೆ ಮನೆ ಭೇಟಿ ಮಾಡ್ತಾ ಇದ್ದೀವಿ,
ಈಗ ಮನೆ ಮನೆ ಭೇಟಿ ಮಾಡ್ತಾ ಇದ್ದಾರೆ.
ಹಾಂ,
ಇನ್ನು ನಂಬರ್ ಜಾಸ್ತಿ ಆಗ್ಬೋದು ಅಂತ ಅದನ್ನೇ ಸರ್ ಹೇಳೋದು.
ನಂಬರ್ ಜಾಸ್ತಿ. ನಾನು ಅದೇ ಹೇಳಿದ್ದು ನಾನು.
ಅಂದ್ರೆ ಮೈನ್ ಆಗಿ ಲೂಸ್ ಮೋಷನ್ ಅಂತೆ.
ಹೌದು, ಲೂಸ್ ಮೋಷನ್, ವಾಮಿಟಿಂಗ್, ಹೊಟ್ಟೆ ನೋವು, ಜ್ವರ, ಚಳಿ ಅಷ್ಟು ಇದೆ
ಅಲ್ಲ,
ಈಗ ಅವರ ಔಟ್ಲೆಟ್ ಕ್ಲೋಸ್ ಮಾಡಿಸಿದ್ದೀರಾ ಸಿಟಿಯಲ್ಲಿ?
ಎಲ್ಲ ವಾಂತಿ ಬಾಧಿ ಪ್ರಕರಣದಲ್ಲಿ. ಈಗ ಅಲ್ಲಿ
Ice cream selling outlet close ಮಾಡಿಸಿದ್ದೀರಾ ಸಿಟಿಯಲ್ಲಿ?
ಎಲ್ಲ ಎರಡು ಕ್ಲೋಸ್ ಆಗಿದೆ.
ಅಲ್ಲ, ಇಲ್ಲಿ ಸಿಟಿಯಲ್ಲಿ, ಸಿಟಿ ಒಳಗೆ
ಹೌದೌದು, ನ್ಯಾಚುರಲ್ ಕಾರ್ ಸ್ಟ್ರೀಟ್ ಹೇಳ್ತಿದ್ರಿ ತಾವು.
ಕಾರ್ ಸ್ಟ್ರೀಟ್ ಮತ್ತೆ ಇಲ್ಲಿ ಕದ್ರಿ, Mangaluru ಲ್ಲಿ, Mangaluru ಸಿಟಿಯಲ್ಲಿ ಐಸ್ ಕ್ರೀಮ್ ಔಟ್ಲೆಟ್ಸ್ ಇದೆಯಲ್ಲ.
ಅದು ಐಸ್ ಕ್ರೀಮ್ ಮಾತ್ರ.
ಅಲ್ಲ, ಎಲ್ಲ ಕ್ಲೋಸ್ ಮಾಡಕ್ಕೆ ಹೇಳಿದ್ದೀವಿ.